ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 11ನೆಯ ಹಾಗೂ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರರು 36ರಿಂದ 41ರವರೆಗಿನ ಶ್ಲೋಕಗಳಲ್ಲಿ ನಮ್ಮ ಶರೀರದಲ್ಲೇ, ಅಂದರೆ ಮಾನವ ಶರೀರದಲ್ಲೇ ಶಿವಶಕ್ತಿಗಳ ಸಮ್ಮೇಳನ ಸ್ವರೂಪವನ್ನು ಆಯಾ ಚಕ್ರಗಳಲ್ಲಿ ಹೇಗೆ ಕಾಣಬೇಕು, ಕಂಡು ಉದ್ಧಾರವಾಗಬೇಕು, ಅದನ್ನು ಬಹು ಚೆನ್ನಾಗಿ ಬೋಧಿಸುತ್ತಿದ್ದಾರೆ. ದೇಹೋ ದೇವಾಲಯ ಪ್ರೋಕ್ತಃ ಜೀವೋ ದೇವ ಸನಾತನಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತ್ ಎಂದು ಹೇಳಿದರು ಹಿರಿಯರು. ಈ ನಮ್ಮ ಮಾನವ ಶರೀರವೇ ಒಂದು ದೊಡ್ಡ ದೇವಾಲಯ, ಅದರಲ್ಲಿರುವ ಜೀವನೇ ದೇವರು. ಸನಾತನವಾದ ಆ ಪರಮಾತ್ಮ ಈ ಜೀವಾತ್ಮನೇ. ನಮ್ಮಲ್ಲಿರುವ ಅನೇಕ ರೀತಿಯ ಅಜ್ಞಾನವೆನ್ನುವ ಮಾಲಿನ್ಯವನ್ನು ಕಳೆದು ನೀನೇ ನಾನು, ನಾನೇ ನೀನು ಎನ್ನುವ ಸೋಹಂ ಭಾವನೆಯಿಂದ ಧ್ಯಾನಿಸಿದರೆ, ಅಂತಹ ಧ್ಯಾನವನ್ನು ಮಾಡಬಲ್ಲ ಸಾಧಕನಿಗೆ ತನ್ನ ದೇಹವೆಂಬ ದೇವಾಲಯದಲ್ಲಿ ನೆಲೆಸಿರುವ ಇಷ್ಟ ದೈವ ಸಾಕ್ಷಾತ್ಕಾರ, ಇಷ್ಟ ದೈವದ ಸಾಕ್ಷಾತ್ಕಾರ ತಪ್ಪದೆ ಉಂಟಾಗುತ್ತದೆ. ಬಾಹ್ಯದಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರುವ ದೇವಾಲಯಗಳೆಲ್ಲ ಮಾನವ ದೇಹದೊಳಗಿನ ಷಟ್ಚಕ್ರಗಳ ಧ್ಯಾನ ಯೋಗ ಪದ್ಧತಿ ಆಧಾರವಾಗಿ ನಿರ್ಮಿಸಿದಂತಹುವೇ. ಸ್ಥೂಲವಾಗಿ ಸೂಕ್ಷ್ಮವಾಗಿ ಆ ಪುರಾತನ ದೇವಾಲಯಗಳನ್ನು ನಾವು ಪರಿಶೀಲಿಸಿ ನೋಡಿದರೆ ಅವುಗಳೆಲ್ಲವನ್ನೂ ಅಂದಿನ ಆಲಯ ನಿರ್ಮಾಣ ಶಿಲ್ಪಿಗಳು, ವಾಸ್ತುಶಿಲ್ಪಿಗಳು ಒಂದು ಮಹಾ ತಪಸ್ಸು ಎಂಬಂತೆ ನಿರ್ಮಾಣ ಮಾಡಿದರು. ಅದಕ್ಕೆ ಅಂದಿನ ಮಹಾರಾಜರುಗಳ ಆಧ್ಯಾತ್ಮಿಕ ಉತ್ತಮ ಸಂಸ್ಕಾರ ನೆರವಾಗಿತ್ತು. ತಮಿಳುನಾಡಿನ ದೇವಾಲಯಗಳು ಇದಕ್ಕೆ ಉತ್ತಮ ಉದಾಹರಣೆಗಳು. ಎಲ್ಲರಿಗೂ ಧ್ಯಾನ ಯೋಗಗಳು ಸಾಧ್ಯವಲ್ಲ. ಮುಖ್ಯವಾಗಿ ನಮ್ಮ ದೇಶದಲ್ಲಿ ವಾಸಿಸುವ ಮಧ್ಯಮ ತರಗತಿ, ಅದಕ್ಕೆ ಕೆಳಗಿನವರು ನಿರಂತರವೂ ತಮ್ಮ ಜೀವನೋಪಾಯಕ್ಕೆ ಬೇಕಾದ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿ ಹೋಗಿರುತ್ತಾರೆ. ಸ್ತ್ರೀಯರು ಅಷ್ಟೇ. ಮತ್ತೆ ಇವರೆಲ್ಲರಿಗೆ ದೈವಶಕ್ತಿ ಎನ್ನುವುದು ಹೇಗೆ ಬರಬೇಕು? ಅವೇ ದೇವಾಲಯಗಳು ದೈವಶಕ್ತಿಯನ್ನು ಹಂಚುವ ಆಲಯಗಳು. ಹೇಗೆ ನೋಡೋಣ. ಹಿಂದೂ ದೇವಾಲಯಗಳನ್ನು ಒಂದು ದಿವ್ಯ ತಾಂತ್ರಿಕ ಯಂತ್ರ ಸ್ವರೂಪವಾಗಿ ರೂಪುಗೊಳಿಸಿದರು ಅಂದಿನ ವಿಶ್ವಕರ್ಮರು, ಅಂದರೆ ಶಿಲ್ಪಿಗಳು. ಅವರೆಲ್ಲರೂ ಮಂತ್ರಶಾಸ್ತ್ರ ಪಾರಂಗತರು, ತಂತ್ರಶಾಸ್ತ್ರ ಪ್ರವೀಣರು, ಋಷಿ ತುಲ್ಯರು. ಮಾನವ ಶರೀರದಲ್ಲಿ ಸ್ಥೂಲ ಸೂಕ್ಷ್ಮ ಕೋಶಗಳಿರುವಂತೆ ದೇವಾಲಯಗಳಲ್ಲೂ ಇವೆ. ಒಂದರಲ್ಲೊಂದು ಸೇರಿ ಚತುರಸ್ರವಾಗಿ ಪ್ರಾಕಾರಗಳಿರುತ್ತವೆ. ಗಮನಿಸಿ ನೋಡಿದರೆ ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಚಿದಂಬರೇಶ್ವರ, ಶ್ರೀರಂಗ ಇತ್ಯಾದಿ ಪ್ರಸಿದ್ಧವಾದ ದೇವಾಲಯಗಳನ್ನೆಲ್ಲ ಗಮನಿಸಿ ನೋಡಿ.
ಚತುರಸ್ರಗಳಾಗಿ ಆರಂಭವಾಗುತ್ತವೆ. ಪ್ರಾಕಾರಗಳು. ಈ ಚತುರಸ್ರಗಳು ಗರ್ಭಗುಡಿಯವರೆಗೂ ಒಂದರಲ್ಲೊಂದು ಇವೆ. ಇವೆಲ್ಲವನ್ನು ನಾವು ಪ್ರದಕ್ಷಿಣೆ ಮಾಡುತ್ತೇವೆ, ಅದಕ್ಕೆ ತಕ್ಕ ಸ್ತೋತ್ರಗಳನ್ನು ಹೇಳಿಕೊಳ್ಳುತ್ತಾ ಅಲ್ಲವೇ? ಹೊರಗಡೆ ಮೊದಲನೆಯದಾಗಿರುವುದನ್ನು ಚತುರಸ್ರ ಪ್ರಾಕಾರ ಅಥವಾ ಬಾಹ್ಯ ದ್ವಾರವೆನ್ನುತ್ತಾರೆ. ಇದರೊಳಗಿನ ಚತುರಸ್ರ ಮಧ್ಯಹಾರ ಎನ್ನುತ್ತಾರೆ. ಅದರೊಳಗಿನ ಚತುರಸ್ರ ಅಂತರಹಾರ ಎನ್ನುತ್ತಾರೆ. ಅದರೊಳಗೆ ಅಂತರ್ಮಂಡಲ ಇರುತ್ತದೆ. ಈ ವಿಧವಾಗಿ ಬಾಹ್ಯ ಪ್ರಾಕಾರದಿಂದ ಮೂಲ ವಿಗ್ರಹವಿರುವ ಗರ್ಭಗುಡಿಯವರೆಗೆ 5 ಪ್ರತ್ಯೇಕ ಚತುರಸ್ರಗಳಾಗಿ ದೇವಾಲಯ ಪ್ರಾಕಾರಗಳಿರುತ್ತವೆ. ಅಂತರ್ಮಂಡಲದಲ್ಲಿ ಅಂದರೆ ಗರ್ಭಗುಡಿಯಲ್ಲಿ ಮೂಲ ವಿರಾಟ್ ಅಂದರೆ ಮೂಲ ವಿಗ್ರಹ ಕೆಳಗೆ ಒಂದೊಂದಾಗಿ ವಿವಿಧ ವಸ್ತು ಸಮೂಹಗಳಿಂದ ಕೂಡಿದ 6 ವಿಭಾಗಗಳು ಪ್ರತಿಷ್ಠೆ ಮಾಡಲ್ಪಡುತ್ತವೆ. ಇದನ್ನೇ ಷಡಾಧಾರ ಪ್ರತಿಷ್ಠಾ ಎನ್ನುತ್ತಾರೆ. ಭೂಮಿಯ ಮೇಲೆ 6 ಸ್ಥೂಲ ಕೋಶಗಳನ್ನು ಒಂದರ ಮೇಲೊಂದು ಕೂಡಿಸಿ ಅದರ ಮೇಲೆ 6 ಸೂಕ್ಷ್ಮ ಕೋಶಗಳನ್ನು ಏರ್ಪಡಿಸಲಾಗುತ್ತದೆ. ನಮ್ಮ ದೇಹದಲ್ಲಿನ ಷಟ್ಚಕ್ರ ನಿರ್ಮಾಣವೇ ಈ ಷಡಾಧಾರ ಪ್ರತಿಷ್ಠೆಯ ಉದ್ದೇಶ. ಈ 6 ಅಂತಸ್ತಿನ ಷಡಾಧಾರ ಪ್ರತಿಷ್ಠೆಯಲ್ಲಿ ಮೇಲ್ಭಾಗದಲ್ಲಿ ಬ್ರಹ್ಮರಂಧ್ರ ಅಂದರೆ ಸಹಸ್ರಾರದ ಮೇಲೆ ಮೂಲ ವಿರಾಟ್ನ ಪ್ರತಿಷ್ಠೆ ನಡೆಯುತ್ತದೆ. ತಸ್ಯ ಶಿಖಾಯ ಮಧ್ಯೆ ಪರಮಾತ್ಮ ವ್ಯವಸ್ಥಿತಃ ಸಬ್ರಹ್ಮ ಸಹರಿ ಸಹಿ ಸಸ್ಯ ಸಬ್ರಹ್ಮ ಸಶಿವ ಸಹರಿ ಸೇಂದ್ರ ಸಾಕ್ಷರ ಪರಮಸ್ವರಾಟ್ ಎನ್ನುವ ಮಂತ್ರಪುಷ್ಪದಲ್ಲಿನ ಮಂತ್ರದ ಸಾಕಾರ ರೂಪವೇ ಈ ಷಡಾಧಾರ ಪ್ರತಿಷ್ಠೆ. ಈ ಮೂಲ ವಿರಾಟ್ಗೆ ಋಷಿಗಳು ಋಷಿತುಲ್ಯರು ಆದ ಸದ್ಬ್ರಾಹ್ಮಣರು ಮೊದಲು ತಮ್ಮ ಶರೀರ ಶುದ್ಧಿ, ಮನಃಶುದ್ಧಿ, ಭೂತಶುದ್ಧಿ ಮಾಡಿಕೊಂಡು ತಾವು ಶಿವರಾಗಿ ಆನಂತರ ಮೂಲ ವಿರಾಟ್ ಅನ್ನು ದೈವವಾಗಿ ತಮ್ಮ ಮಂತ್ರೋಚ್ಚಾರಣೆಯಿಂದ ಪ್ರಾಣ ಪ್ರತಿಷ್ಠೆ ಮಾಡಿ ತಮ್ಮಲ್ಲಿನ ಮಂತ್ರಶಕ್ತಿಯ ಮೂಲಕ ಚೇತನ ಪರಬ್ರಹ್ಮವಾಗಿ ಮಾಡುತ್ತಾರೆ. ಆಗಲೇ ಆ ಶಿಲಾರೂಪ ದೈವ ಸ್ವರೂಪವಾಗಿ ದೈವವಾಗಿ ಜೀವಕಳೆಯಿಂದ ಸಾಕ್ಷಾತ್ಕರಿಸಿ ತನಗೆ ಪೂಜೆ ಮಾಡುವ ಭಕ್ತರಿಗೆ ತನ್ನ ದಿವ್ಯ ಶಕ್ತಿಯನ್ನು ಪ್ರಸಾದಿಸುತ್ತದೆ. ಸಾಮಾನ್ಯ ಮಾನವರೆಲ್ಲ ದೇವಾಲಯ ಪ್ರದಕ್ಷಿಣೆ ಮಾಡುತ್ತಾ ಆಯಾ ಚತುರಸ್ರ ಪ್ರಾಕಾರಗಳನ್ನು ದಾಟುತ್ತಾ ತಮ್ಮಲ್ಲಿರುವ ಷಟ್ಚಕ್ರಗಳನ್ನು ಧ್ಯಾನಯೋಗದಿಂದ ದಾಟುವ ಆ ಅನುಭವವನ್ನು ಬಾಹ್ಯವಾಗಿ ಪಡೆದು ಉದ್ಧಾರವಾಗುತ್ತಾರೆ. ಧ್ಯಾನ ಯೋಗದಿಂದ ಸಾಧಕರು ಪಡೆಯುವ ಮೋಕ್ಷವನ್ನು ಆ ತಂತ್ರವಿದ್ಯೆಗಳೇನೂ ತಿಳಿಯದ ಸಾಮಾನ್ಯರು ಈ ದೇವಾಲಯ ಪ್ರದಕ್ಷಿಣೆಗಳಿಂದ, ಮೂಲ ವಿರಾಟ್ ದರ್ಶನದಿಂದ, ಸ್ತೋತ್ರಗಳ ಮೂಲಕ ತಮ್ಮ ತಮ್ಮ ಸಂಸ್ಕಾರಗಳಿಗೆ ಅನುಗುಣವಾಗಿ ಶಕ್ತಿಪಾತ ಪಡೆದು ಕೋರಿಕೆಗಳ ಸಾಫಲ್ಯ ಹೊಂದುತ್ತಾರೆ.
ಗರ್ಭಗುಡಿಯ ಮೇಲೆ ಇರುವ ಕಲಶವೇ, ಆ ಗೋಪುರವೇ ದೈವದ ಶಿರಸ್ಸು ಕಿರೀಟವಾಗಿ ಭಾವಿಸುತ್ತಾರೆ. ಅದಕ್ಕೆ ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನವಿದ್ಯತೆ ಎಂದರು ಹಿರಿಯರು. ಸಾಮಾನ್ಯ ಜನರು ತಮ್ಮ ಕೆಲಸದ ಮೇಲೆ ಹೋಗುತ್ತಾ ದಾರಿಯಲ್ಲಿ ಆಲಯ ಮುಖದ್ವಾರದ ಹತ್ತಿರ ನಿಂತು ಶಿಖರ ದರ್ಶನ ಮಾಡಿ ಭಕ್ತಿಯಿಂದ ನಮಸ್ಕರಿಸಿ ಹೋಗುವುದನ್ನು ನೋಡುತ್ತೀರಿ. ಆ ಶಿಖರ ದರ್ಶನ ಮಾತ್ರದಿಂದಲೇ ಮೂಲ ವಿರಾಟನ್ನು ದರ್ಶಿಸಿದ ಫಲವಿರುತ್ತದೆ ಎನ್ನುತ್ತಾರೆ ಹಿರಿಯರು. ಇಂದು ದೇವಾಲಯ ನಿರ್ಮಾಣವೆಂದರೆ ಆತುರಾತುರವಾಗಿ ಸಿಮೆಂಟು, ಇಟ್ಟಿಗೆ, ಕಬ್ಬಿಣಗಳನ್ನು ಕೊಂಡು ಸಿಮೆಂಟ್ ಸ್ಲ್ಯಾಬ್ಗಳಾಗಿ ಹೊಯ್ದು ಕಟ್ಟಡ ಕಟ್ಟಿ ಅದರಲ್ಲಿ ವಿಗ್ರಹವೊಂದನ್ನು ಪ್ರತಿಷ್ಠೆ ಮಾಡುವಂತಹದು. ಅದು ಒಳ್ಳೆಯ ಹಾಲ್ ಆಗಬಹುದಷ್ಟೇ, ದೇವಾಲಯವಲ್ಲ. ಹಾಗೆಯೇ ದೈವ ದರ್ಶನವು ರಾಜಕೀಯ ನಾಯಕರಿಗಂತೂ ಆತುರಾತುರವಾಗಿ ಹೆಲಿಕಾಪ್ಟರ್ನಿಂದಿಳಿದು ರಾಜಲಾಂಛನಗಳೊಡನೆ ಗರ್ಭಗುಡಿಯೊಳಗೆ ಹೋಗಿ ತಮ್ಮ ಅಂತಸ್ತಿಗೆ ಪೂಜಾರಿಗಳಿಂದ ಹಿಡಿದು ದೇವರು ಸಹ ಗಡ ಗಡ ನಡುಗುವಂತೆ ಮಾಡಿ ಪೂಜಾ ಕಾರ್ಯಕ್ರಮವಾದ ನಂತರ ಶೇಷವಸ್ತ್ರವೆನ್ನುವ ಹೆಸರಿನಲ್ಲಿ ಬೆಲೆಬಾಳುವ ಪಟ್ಟ ಸೀರೆ ವಸ್ತುಗಳನ್ನು ಪಡೆದು ಹೊರಡುವ ತಂತ್ರವಾಗಿ ಹೋಗಿದ್ದರೆ, ಮಧ್ಯಮ ತರಗತಿಯವರಿಗೆ, ಸಾಮಾನ್ಯರಿಗೆ ಪ್ರಾಕಾರಗಳೆಂದರೇನೋ ತಿಳಿಯದೆ ಮೈಲಿಗಟ್ಟಲೆ ಕ್ಯೂನಲ್ಲಿ ನಿಂತು ಎಲ್ಲಿ ಹೋಗುತ್ತಿದ್ದೇವೆ ಎಂಬುದನ್ನು ತಿಳಿಯದೆ ಇರುವೆ ನೊಣಗಳ ಹಿಂಡಿನಂತೆ ಕೂಡಿ ಗರ್ಭಗುಡಿಯಲ್ಲಿ ತುಂಬಿಕೊಂಡು ಉಸಿರಾಡಲೂ ಕಷ್ಟಪಡುತ್ತಾ ಮೂಲ ವಿಗ್ರಹವನ್ನು ಅರ್ಧ ಸೆಕೆಂಡು ಕಾಲ ನೋಡಿ, ಅಮ್ಮಯ್ಯ ಪ್ರಾಣ ಸಹಿತ ಈಚೆಗೆ ಬಂದೆವಲ್ಲ ದೇವರೇ, ಈ ಸಂದಣಿಯಲ್ಲಿ ಮಕ್ಕಳು ಉಸಿರು ಸಿಕ್ಕಿ ಹಾಕಿಕೊಂಡು ಶಿವಶಿವ ಎನ್ನುತ್ತಾರೇನೋ ಎಂದು ಹೆದರಿದ್ದೆವು ಎಂದು ನಿಟ್ಟುಸಿರು ಬಿಡುವ ಧರ್ಮ ದರ್ಶನಗಳು. 25, 50, 100 ರೂಪಾಯಿಗಳ ಧರ್ಮದರ್ಶನಗಳೂ ಏರ್ಪಾಡಾಗಿವೆ. ಆ ಕ್ಯೂಗಳಲ್ಲಿನ ಅಸಹ್ಯಕ್ಕಿಂತ ಮನೆಯಲ್ಲೇ ಸಾವಧಾನವಾಗಿ ಕುಳಿತು ರಾಮ ಕೃಷ್ಣ ಎಂದು ಮನಸ್ಫೂರ್ತಿಯಾಗಿ ಕರೆದರೆ ದೈವದ ಮೇಲೆ ಮನಸ್ಸು ನಿಲ್ಲಿಸಬಹುದು ಎಂಬ ವೇದಾಂತವೂ ಬರುತ್ತದೆ. ಈ ಸೌಂದರ್ಯ ಲಹರಿಯಲ್ಲಿ ಆದಿಶಂಕರರು ನಮ್ಮ ಈ ದೇಹದೊಳಗೇ ನೆಲೆಸಿರುವ ಜಗನ್ಮಾತೆ ಜಗತ್ಪಿತರ ಸ್ವರೂಪವನ್ನು ವರ್ಣಿಸುತ್ತಿದ್ದಾರೆ. ಈ ದೇಹದಲ್ಲೇ ಆ ದೈವ ದರ್ಶನ ಮಾಡಿ ಎನ್ನುತ್ತಿದ್ದಾರೆ. ಶ್ಲೋಕ 40, ಮಣಿಪೂರಕ ಚಕ್ರ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತಟೀ ತ್ವಂ ತ್ವಂ ಶಕ್ತ್ಯ ತಿಮಿರಪರಿಪಂಥೀ ಸ್ಫುರಣಯ ಸ್ಫುರನ್ನಾನಾರತ್ನಾಭರಣ ಪರಿಣಧೇಂದ್ರ ಧನುಷಂ ತವ ಶ್ಯಾಮಂ ಮೇಘಂ ಕಮಪಿ ಮಣಿಪೂರೈಕಶರಣಂ ನಿಷೇವ್ಯೇವ ಶಂತಂ ಹರಮಿಹಿರತಪ್ತಂ ತ್ರಿಭುವನಂ.
ಅರ್ಥ: ಹೇ ತಾಯಿ ಭಗವತಿ, ಮಣಿಪೂರ ಚಕ್ರವೇ ನಿವಾಸವಾಗಿರುವ ಕತ್ತಲನ್ನು ಹೊರದೂಡುವ ಪ್ರಕಾಶವುಳ್ಳ ಶಕ್ತಿಯಿಂದ ಮಿಂಚುಗಳಿಂದ ಕೂಡಿದುದಾಗಿ ಅನೇಕ ರತ್ನಗಳಿಂದ ನಿರ್ಮಿತವಾದ ಆಭರಣಗಳ ಕಾಂತಿಯಿಂದ ಕಾಮನ ಬಿಲ್ಲು ಸೇರಿ ಆದ ಅನಿರ್ವಚನೀಯವಾದ ನಿನಗೆ ಸಂಬಂಧಿಸಿದ ನಿನ್ನ ಸ್ವರೂಪವಾದ ಕಾರ್ಮೋಡ ಪ್ರಳಯ ಕಾಲದ ರುದ್ರನು ಎನ್ನುವ ಸೂರ್ಯನಿಂದ ತಪಿಸಲ್ಪಡುತ್ತಿರುವ ಈ ತ್ರಿಭುವನಗಳನ್ನು ವರ್ಷಧಾರೆಗಳಿಂದ ನಿನ್ನ ಕೃಪಾರಸ ವೃಷ್ಟಿಯಿಂದ ನೆನೆಸುತ್ತಿದೆ. ಅಂತಹ ಶಿವಶಕ್ತ್ಯಾತ್ಮಕವಾದ ನೀಲಿ ಮೇಘವನ್ನು ಸೇವಿಸುತ್ತೇನೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಮಣಿಪೂರ ಚಕ್ರದಲ್ಲಿ ಸಾಧಕರಿಗೆ ಯೋಗ ಸಾಧನೆಯನ್ನು ತಿಳಿಸುತ್ತಿದ್ದಾರೆ. ಮಣಿಗಳಿಂದ ಕೂಡಿದ್ದೇ ಮಣಿಪೂರಕ ಚಕ್ರ. ಇಲ್ಲಿ ಮಣಿಗಳು ಎಂದರೆ ಐಶ್ವರ್ಯಗಳು, ಕೆಲವು ಧನ ಸಂಬಂಧ ಸಿದ್ಧಿಗಳು ಇಲ್ಲಿ ಸಾಧಕನಿಗೆ ಲಭಿಸುತ್ತವೆ. ಅದರಿಂದಲೇ ಮಣಿಪೂರವೆನ್ನುತ್ತಾರೆ. ನಾಭಿಸ್ಥಾನದಲ್ಲಿರುವ ಚಕ್ರವಿದು. ಸಾಧಾರಣವಾಗಿ ಷಟ್ಚಕ್ರ ಕ್ರಮ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧಿ, ಆಜ್ಞಾ ಹೀಗಿರುತ್ತದೆ. ಆದರೆ ಸೌಂದರ್ಯ ಲಹರಿಯಲ್ಲಿ ಆಚಾರ್ಯರು ಎಲ್ಲಿ ಈ ಷಟ್ಚಕ್ರಗಳಿಗೆ ಸಂಬಂಧಿಸಿದ ವರ್ಣನೆ ಬಂದರೂ ಮೂಲಾಧಾರ, ಮಣಿಪೂರ, ಸ್ವಾಧಿಷ್ಠಾನ, ಅನಾಹತ, ವಿಶುದ್ಧಿ, ಆಜ್ಞಾ ಹೀಗೆ ಮಣಿಪೂರ ಸ್ವಾಧಿಷ್ಠಾನ ಚಕ್ರಗಳ ಸ್ಥಾನಗಳನ್ನು ಮಾತ್ರ ಅದಲು ಬದಲು ಮಾಡಿ ಮೊದಲು ಮಣಿಪೂರ, ನಂತರ ಸ್ವಾಧಿಷ್ಠಾನ ವರ್ಣನೆ ಮಾಡಿದ್ದಾರೆ. ಇದರಲ್ಲಿನ ಮಂತ್ರಯೋಗ ರಹಸ್ಯವೇನೋ ಮಹಾತ್ಮರಿಗೇ ತಿಳಿಯಬೇಕೇ ವಿನಃ ಸಾಮಾನ್ಯರಿಗೆ ಅರ್ಥವಾಗುವುದಿಲ್ಲ. ಏನೋ ಒಂದು ವಿಶೇಷ ಇರಲೇಬೇಕು ಆಚಾರ್ಯರ ಆಲೋಚನೆಯಲ್ಲಿ. ಅವರು ತಾವು ಹಾಗೆ ಅವನ್ನು ತಮ್ಮ ಅನುಭವದಲ್ಲಿ ದರ್ಶಿಸಿದರೋ ಏನೋ. ಇದು ಅಂದರೆ ಮಣಿಪೂರ ತಾಮಸ ಚಕ್ರ. ಒಂದು ಕ್ಷಣ ಮಿಂಚುವ ಮಿಂಚಿನಂತೆ ಅಮ್ಮನವರ ದರ್ಶನವಾಗುತ್ತದೆ ಸಾಧಕರಿಗೆ. ಅಮ್ಮನವರ ವರ್ಣ ಕಾರ್ಮೋಡದಂತೆ ಶ್ಯಾಮಲ ವರ್ಣ. ಆ ದೇವಿ ಶ್ಯಾಮಲ, ಆ ಕಾರ್ಮೋಡ ತೀಕ್ಷ್ಣವಾದ ಬಿಸಿಲನ್ನು ಸೂರ್ಯನ ತಾಪನ ಶಕ್ತಿ, ಸ್ವಾಧಿಷ್ಠಾನದಿಂದ ಪ್ರಸಾರವಾಗುವಂತಹ ಸೂರ್ಯ ಶಕ್ತಿ, ಆ ತೀಕ್ಷ್ಣವಾದ ಬಿಸಿಲನ್ನು ತನ್ನ ಜಲರೇಖೆಗಳಿಂದ ಮುಚ್ಚುತ್ತಾ ಇಂದ್ರಧನುಸ್ಸಿನ ಬಣ್ಣಗಳಂತೆ ವಿವಿಧ ಬಣಿಗಳ ಕಾಂತಿಗಳುಳ್ಳ ಆಭರಣಗಳನ್ನು ಧರಿಸಿದ ಸ್ತ್ರೀ ಮೂರ್ತಿಯಾಗಿ, ಶ್ಯಾಮಲ ಗೌರಿಯಾಗಿ, ಶ್ಯಾಮಲ ವರ್ಣವಾಗಿ, ಕಾರ್ಮೋಡ ಸ್ವರೂಪಿಣಿಯಾಗಿ ಜಲಧಾರೆಗಳಿಂದ ಸೂರ್ಯ ತಾಪವನ್ನು ತಗ್ಗಿಸುತ್ತಾ ವರ್ಷಿಸುತ್ತದೆ ಮಣಿಪುರ ಜಲಚಕ್ರ.
ಅಗ್ನಿತತ್ವ ಜಲತತ್ವ ಮೇಳವಿಸಿರುತ್ತದೆ ಆ ಕಾರ್ಮೋಡದಲ್ಲಿ. ಸೂರ್ಯ ಕಿರಣಗಳ ರೂಪದಲ್ಲಿ ಪ್ರಕಾಶರೂಪನಾಗಿ ಈಶ್ವರನಿದ್ದಾನೆ, ವರ್ಷ ರೂಪದಲ್ಲಿ ಅಮ್ಮನವರು. ಇಬ್ಬರೂ ಕೂಡಿ ಅದ್ಭುತ ಪ್ರಕಾಶರೂಪವಾದ ಹೊಳಪಿನಿಂದ ಸಾಧಕನ ಮೇಲೆ ಕರುಣಾ ರಸವರ್ಷ ಸುರಿಸುತ್ತಾರೆ. ಲೌಕಿಕವಾಗಿ ಇದನ್ನು ಪರಿಶೀಲಿಸಿದರೆ ಏಪ್ರಿಲ್ ಮೇ ತಿಂಗಳುಗಳಲ್ಲಿ ಭರಣಿ, ಕೃತ್ತಿಕ, ರೋಹಿಣಿ ನಕ್ಷತ್ರಗಳಲ್ಲಿ ತೀಕ್ಷ್ಣವಾದ ಅಗ್ನಿತಾಪಕ್ಕೆ ಸರ್ವ ಜನ ಜೀವರಾಶಿಗಳು ಬಿಸಿಲಿನ ಝಳಕ್ಕೆ ತಹತಹವಾಡಿ ಹೋಗುತ್ತಾರೆ. ಸನ್ಸ್ಟ್ರೋಕ್ ಎನ್ನುವಂತಹದು ಕೂಡ ಆಗುತ್ತದೆ. ಅನೇಕ ರೀತಿಗಳಿಂದ ಬಿಸಿಲಿನ ಝಳದಿಂದ ತಪ್ಪಿಸಿಕೊಳ್ಳಲು ಸರ್ವ ಪ್ರಯತ್ನ ಮಾಡುತ್ತಾರೆ. ಅಂತಹ ಬಿಸಿಲಿನಲ್ಲೂ ಕೆಲವು ಸಲ ಹಠಾತ್ತಾಗಿ ಆಕಾಶ ಮೇಘಾವೃತವಾಗಿ ಕಾರ್ಮೋಡಗಳಿಂದ ತುಂಬಿ ಮಿಂಚು ಗುಡುಗುಗಳಿಂದ ಕೂಡಿದ ವರ್ಷ ಸೂಚನೆಯಾಗುತ್ತದೆ. ಕಾಮನಬಿಲ್ಲು ಕಾಣಿಸಿಕೊಳ್ಳುತ್ತದೆ. ಅದನ್ನು ಅಮ್ಮನವರ ವಿರಾಟ್ ರೂಪವೆಂದು ಭಾವಿಸಿಕೊಳ್ಳಬಲ್ಲೆವಾದರೆ ಆ ಬಿಸಿಲಿನ ತಾಪವನ್ನು ತೀರಿಸುವುದಕ್ಕೆ ತಣ್ಣನೆಯ ನೀರನ್ನು ತುಂಬಿಕೊಂಡಿರುವ ಶ್ಯಾಮಲ ವರ್ಣ ಶ್ಯಾಮಲಾದೇವಿ ಜಗನ್ಮಾತೃ ರೂಪವೆಂದು ಆ ಕಾರ್ಮೋಡವನ್ನು ದರ್ಶಿಸಿಕೊಳ್ಳಬಲ್ಲೆವಾದರೆ ಆ ವರ್ಷಕ್ಕೆ ಮುಂಚಿದ್ದಂತಹ ತೀಕ್ಷ್ಣ ಬಿಸಿಲು ಪರಮಶಿವನ ತಾಂಡವ ನೃತ್ಯ, ಗುಡುಗು ಆ ಸ್ವಾಮಿಯ ಡಮರುಗನಾದ, ಮಿಂಚು ಆ ಸ್ವಾಮಿಯ ದೇಹ ಪ್ರಕಾಶ ಎಂದು ಭಾವಿಸಿಕೊಳ್ಳಬಲ್ಲೆವಾದರೆ ಅದಕ್ಕೆ ಮಿಂಚಿದ ಯೋಗ ಸಾಧನೆ, ಧ್ಯಾನ, ನಿರ್ಗುಣ ಪರಬ್ರಹ್ಮ ಸ್ವರೂಪ ದರ್ಶನ ಸಾಕ್ಷಾತ್ಕಾರಗಳಿಗೆ ಇನ್ನೊಂದು ಉತ್ತಮ ಉದಾಹರಣೆ ಇರಲಾರದು. ಆದರೆ ಅಂತಹ ಸಹನೆ ಸಂಯಮಗಳನ್ನು ಇಂದಿನ ಧಾವಿಸುತ್ತಿರುವ ಜೀವನ ವಿಧಾನ ಮಾನವರಿಗೆ ಕೊಡಲಾರದು. ವರ್ಷಾರಂಭಕ್ಕೆ ಮುಂಚೆ ಮನೆ ಸೇರಿಕೊಳ್ಳಬೇಕೆಂಬುವ ಒತ್ತಡ, ದೇವಿ ಮಹಾದೇವರ ಈ ತಾಂಡವ ನೃತ್ಯವನ್ನು ನೋಡಿ ಆನಂದಿಸುವುದಿರಲಿ, ಅಂತಹ ಯೋಚನಾಲಹರಿಗೂ ಅವಕಾಶ ಕೊಡುವುದಿಲ್ಲ. ಇದಕ್ಕೆ ಸಮಸ್ತವನ್ನು ಅತಿಶೀಘ್ರವಾಗಿ ತನ್ನದಾಗಿ ಮಾಡಿಕೊಳ್ಳಬೇಕೆನ್ನುವ ಮಾನವನ ದುರಾಸೆಯೇ ಕಾರಣ. ಇಂತಹ ಒಂದು ಅಪೂರ್ವವಾದ ಶಿವಶಕ್ತಿಯರ ಸೂರ್ಯ ಪ್ರಕಾಶ ಜಲರೂಪಗಳನ್ನು ಮಣಿಪೂರ ಚಕ್ರದಲ್ಲಿ ಕಾಣಿರೆಂದು ಆಚಾರ್ಯರ ಬೋಧೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.